ಅಂದ್ಕೊಂಡು ನನ್ನ ಹಿಂದೆ ಬಾಂಬ್ ಹಾಕ್ತಾ ಇದ್ರ. ಹಾಕಿ ಹಾಕಿ ಎಲ್ಲರ ತನಕ ಹಾಕ್ತೀರಾ ನಾನು ನೋಡ್ತೇನೆ. ಹಾಕ್ತಾಯಿರಿ ಹಾಕ್ತಾಯಿರಿ, ನಿಮಗೆ ಇನ್ನೂ ದೇವರು. Hi hello welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ಕಮೆಂಟ್ ಹಾಕಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಹಾಗೆಯೇ ಲೈಕ್ ಕೊಡ್ತೀರಾ, ಕಮೆಂಟ್ ಹಾಕ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಕೂಡ ಗೊತ್ತು ನನಗೆ, ಸಪೋರ್ಟ್ ಮಾಡ್ತೀರಾ, ಓಕೆನಾ? ಹಾಗೆಯೇ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಅದೇನು ಅಂತೇಳಿ ಇವತ್ತು ಪ್ರಮೋಟ್ ವಿಡಿಯೋ ತಗೊಂಡಿದ್ದೇನೆ. ಅದು ಯಾರ್ದು ಅಂತೇಳಿ ನಂದು ವೈ ಟಿ ಕುಟುಂಬದಲ್ಲಿ ಒಬ್ಬರಾಗಿರುವಂಥ ಅವರು ತುಂಬ ಸಪೋರ್ಟರ್, ನನಗೆ ಖಂಡಿತ ಗೊತ್ತು ಅವರು ಸಪೋರ್ಟರ್ ಅಂತೇಳಿ. ಅವರು ಯಾರು ಅಂತೇಳಿ ನೀವು ನೋಡಿ, ಯಾರು ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಒಳ್ಳೆ ಸಪೋರ್ಟರ್ ಅಂತೂ, ಒಳ್ಳೆ ವೀಡಿಯೋಸ್ನು ಮಾಡ್ತಾರೆ, ಹಾಗೆಯೇ ಸಬ್ಸ್ಕ್ರೈಬರು ಇದ್ದಾರೆ ಅವರ ಚಾನಲಲ್ಲಿ. ವೀಡಿಯೋಸ್ ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾರೆ, ಅಷ್ಟೇ ಶಾರ್ಟ್ಸ್ ವೀಡಿಯೋನು ಹಾಕ್ತಾ ಇದ್ದಾರೆ. ಅವ್ರಿಗೂ ಸಪೋರ್ಟ್ ಮಾಡುವಲ್ಲ, ಬನ್ನಿ ಅವ್ರಿಗೂ ಸಪೋರ್ಟ್ ಮಾಡುವ, ಅವ್ರು ಯಾರಂತೇಳಿ ತಿಳ್ಕೊಳ್ಳುವ. ಆಮೇಲೆ ನಾನೊಬ್ಬರು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿಕ್ಕಾಪಟ್ಟೆ ನಿನ್ನೆಯಿಂದ ನನ್ನ ಶಾರ್ಟ್ಸ್ ವೀಡಿಯೋಗಾಗಲಿ ವೀಡಿಯೋಗಾಗಲಿ ಬ್ಯಾಡ್ ಕಮೆಂಟ್ ಬರ್ತಾ ಇದೆ. ಬ್ಯಾಡ್ ಕಮೆಂಟ್ ಬರ್ತಾ ಇದೆ ಅಂದರೆ ನಾವು ಇನ್ನೂ ಸ್ಟ್ರಾಂಗ್ ಆಗೋಕ್ಕೆ ಒಳ್ಳೇದಾಗುತ್ತೆ. ನೋ ಟೆನ್ಷನ್, ನಾನು ಬ್ಯಾಡ್ ಕಮೆಂಟ್ಗೆ ನಾನು ಟೆನ್ಷನ್ ಮಾಡಲ್ಲ. ಅದು ಏನೇ ಕಮೆಂಟ್ ಆಗಿದ್ದರೂ I am okay, ನಾನು ತಗೋತೀನಿ. ಯಾಕಂದರೆ ನಾನು ಅದು ಜೀವನದಲ್ಲಿ ಎಷ್ಟೋ ತಗೊಂಡಾಗಿದೆ, ಇನ್ನು ಅದನ್ನೇನು ತಗೊಂಡು ನನಗೆ ಏನು ಮಾಡಬೇಕಂತಿಲ್ಲ. ಫಸ್ಟು ನನ್ನ ಫ್ಯಾಮಿಲಿ ನನಗೆ ಮುಖ್ಯ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ಯಾಮಿಲಿ ನಾನು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನನಗೆ ಗೊತ್ತಿರೋದು. ಮತ್ತು ವೀಡಿಯೋಸ್ ಹಾಕ್ತಾ ಇರಬೇಕು, ವೀಡಿಯೋಸ್ ಮಾಡ್ತಾ ಇರಬೇಕು, ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ತಾ ಇರಬೇಕು ಅಂತ ನನ್ನ ತಲೆಯಲ್ಲಿ ಅಷ್ಟೇ ಇರೋದು. ಬ್ಯಾಡ್ ಕಮೆಂಟ್ ಮಾಡುವ ನಿಮಗೆ ನಿಮ್ಮನ್ನು ನಾನು ಯಾವತ್ತೂ ನನ್ನ ಶತ್ರುಗಳಂತ ಅಂದ್ಕೊಂಡಿಲ್ಲ, ನೀವೇ ಶತ್ರುಗಳಂತ ಅಂದ್ಕೊಂಡು ನನ್ನ ಹಿಂದೆ ಬಾಂಬ್ ಹಾಕ್ತಾ ಇದ್ರ. ಹಾಕಿ ಹಾಕಿ ಎಲ್ಲರ ತನಕ ಹಾಕ್ತೀರಾ ನಾನು ನೋಡ್ತೇನೆ. ಹಾಕ್ತಾಯಿರಿ ಹಾಕ್ತಾಯಿರಿ, ನಿಮಗೆ ಇನ್ನೂ ದೇವರು ಗಟ್ಟಿ ಮುಟ್ಟು ಪುಷ್ಟಾಗಿ ಆರೋಗ್ಯ ಕೊಡಲಿ. ಯಾಕಂದರೆ ಕಮೆಂಟ್ ಹಾಕೋಕ್ಕೆ ನೀವು ಎಜುಕೇಷನ್ ಮಾಡಿದ್ರಲ್ಲ, ಅದು ವೇಸ್ಟ್. ನೀವು ಎಜುಕೇಷನ್ ಮಾಡಿದ್ದು ಒಳ್ಳೆಯದಕ್ಕೆ ಉಪಯೋಗಿಸಿ, ಓಕೆನಾ? ಬ್ಯಾಡ್ ಕಮೆಂಟ್ ಮಾಡುವವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ thank you, thank you so much. ಒಳ್ಳೆ ಸಮಾಧಾನನೂ ಮಾಡ್ತಾಯಿದ್ರ, thank you so much. ನಿಮಗೂ ಕೂಡ ದೇವರು ಚೆನ್ನಾಗಿ ಇಟ್ಟಿರಲಿ, ಚೆನ್ನಾಗಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಸದಾ ಬೇಡ್ಕೋತೇನೆ. ನನ್ನ ಸಬ್ಸ್ಕ್ರೈಬರ್ಗಾಗಲಿ, ನನಗೆ ಸಪೋರ್ಟ್ ಮಾಡುವಂಥವ್ರಿಗಾಗಲಿ, ನನಗೆ ಒಳ್ಳೆಯದಾಗಲಿ ಅಂತ ಬಯಸುವವ್ರಿಗಾಗಲಿ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ, ಇರ್ತೀನಿ ಇರ್ತೀನಿ ಅದಂತೂ ಸತ್ಯ. ಬ್ಯಾಡ್ ಕಮೆಂಟ್ ಮಾಡೋರು ಅಲ್ಲೇ ಇರಲಿ, ನಾವು ಒಳ್ಳೆಯವರನ್ನು ಹುಡ್ಕೊಂಡು ಹೋಗುವ. ತುಂಬ ಜನ ಒಳ್ಳೆಯವರು ಇದ್ದಾರೆ, ಅವ್ರ ಹತ್ರ ಮಾತಾಡೋಣ, ಓಕೆನಾ? ಓಕೆ ಬನ್ನಿ, ಇವತ್ತಿನ ವಿಡಿಯೋ ನಾನು ತಗೊಂಡು ಬಂದಿದ್ದೇನೆ. ನಮ್ಮ ಕುಟುಂಬದಲ್ಲಿ ಒಬ್ಬರಾದ Asha kitchen and vlogs, Asha kitchen vlogs and vlogs ಇದ್ದಾರಲ್ಲ, ಅವರ ಚಾನಲ್ಗೆ ಯಾರೆಲ್ಲ ವಿಸಿಟ್ ಆಗಿಲ್ಲ ಒಂದು ಸಾರಿ ವಿಸಿಟ್ ಆಗಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ, ಕಮೆಂಟ್ ಹಾಕಿ, ಖಂಡಿತ ನಿಮ್ಮ ಚಾನಲ್ಗೆ ಬರ್ತಾರೆ, ವೀಡಿಯೋಸ್ ನೋಡ್ತಾರೆ, ಕನೆಕ್ಟ್ ಆಗ್ತಾರೆ ಅವರು. ಆಶಾ ಕಿಚನ್ ಲಾಕ್ಸ್ ಅವರ ಚಾನಲ್ಗೆ ಹೋಗಿ ಒಂದು ಸಾರಿ ಭೇಟಿ ಕೊಡಿ. ಖಂಡಿತ ಭೇಟಿ ಕೊಡ್ತೀರಲ್ವ? ಖಂಡಿತ ಕೊಡ್ತೀರಿ ಅಂತ ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ. ಹಾಗೆ ನಾನು ಎಷ್ಟೇ ನೊಂದ್ಕೊಂಡ್ರು ನನಗೂ ನೀವು ತುಂಬ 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 ಧೈರ್ಯ ಹೇಳ್ತಾ ಇದ್ರ. Thank you ನಿಮಗೆ, love you all, thank you so much. ನಾನು ನೆನಪಿನಲ್ಲಿ ಇಡ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸವನ್ನು. ಕೆಟ್ಟವರನ್ನಂತೂ ನಾನು ಲೆಕ್ಕಕ್ಕೆ ತಗೊಳ್ಳಲ್ಲ, ಅದು ಯಾರು ಅಂತ ನನಗೆ ಗೊತ್ತು, ನನ್ನ ತಲೆಯಲ್ಲೇ ಇರಲಿ, ಓಕೆನಾ? ಅದನ್ನು ನಾನು ಹೆಸರು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಅವು ಅವರು ಆ ಥರ ಮಾಡ್ತಾರೆ ಅಂದರೆ ನಾವು ಅದೇ ಥರ ಮಾಡೋದು ತಪ್ಪಾಗುತ್ತೆ, ಅದಕ್ಕೋಸ್ಕರ ನಾವು ಮಾಡಲ್ಲ. ಇವತ್ತು ಆಶಾ ಕಿಚನ್ ಆ್ಯಂಡ್ ಲಾಕ್ಸಿಗೆ ನಾವು ವಿಸಿಟ್ ಕೊಡೋಣ ಒಂದು ಸಾರಿ. ಬನ್ನಿ, ಅವರ ವೀಡಿಯೋಸ್ಗಳನ್ನು ನೋಡುವ, ಅವ್ರಿಗೂ ಸಪೋರ್ಟ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ವೀಡಿಯೋಸ್ ನೋಡಿ, ಹಾಗೆಯೇ ಲೈಕ್ ಕೊಡಿ, ಅವರ ವೀಡಿಯೋಸಲ್ಲೂ ಕಮೆಂಟ್ ಹಾಕಿ, ಹಾಗೆ ನಮ್ಮ ವೀಡಿಯೋಸಲ್ಲೂ ಕಮೆಂಟ್ ಹಾಕಿ, ಓಕೆನಾ? ಬನ್ನಿ ಆಶಾ ಕಿಚನ್ ಆ್ಯಂಡ್ ಲಾಕ್ಸಿಗೆ ಹೋಗಿ ಬರೋಣ ಒಂದು ಸಾರಿ, ವೀಡಿಯೋಸ್ನ ಚೆಕ್ ಮಾಡ್ಕೊಂಡು ಬರೋ ಬನ್ನಿ. ಯಾವ ಥರ ಎಲ್ಲ ವೀಡಿಯೋಸ್ ಹಾಕಿದ್ದಾರೆ, ಯಾವ ಥರ ಅವರ ಚಾನಲ್ ಇದೆ ಅಂತೇಳಿ ನೀವು ನೋಡಿ, ನಿಮಗೂ ಗೊತ್ತಾಗುತ್ತೆ. ಆಶಾ ಕಿಚನ್ ಆ್ಯಂಡ್ ಲಾಕ್ಸನ್ನು ನೀವು ಸರ್ಚ್ ಮಾಡಿ, ಆವಾಗ ಖಂಡಿತ ಅವರ ಚಾನಲ್ ಸಿಗುತ್ತೆ, ಓಕೆನಾ? ಬನ್ನಿ ಅವರ ಚಾನಲ್ಗೆ ಒಂದು ಸಾರಿ ವಿಸಿಟ್ ಕೊಡುವ ಬನ್ನಿ. ನೋಡಿ, ಆಶಾ ಕಿಚನ್ ಆ್ಯಂಡ್ ಲಾಕ್ಸ್ ಅವರ ಚಾನಲ್ ಹೆಸರು. ಹಾಗೆಯೇ ಒನ್ ಪಾಯಿಂಟ್ ಫೋರ್ ಸಬ್ಸ್ಕ್ರೈಬರ್ ಇದ್ದಾರೆ. ನೂರ ಎರಡು ವೀಡಿಯೋಸಲ್ಲಿ ಒನ್ ಪಾಯಿಂಟ್ ಫೋರ್ ಸಬ್ಸ್ಕ್ರೈಬರ್ ತುಂಬ ತುಂಬ ದೊಡ್ಡದು. ತುಂಬ ತುಂಬ ನೂರ ಎರಡು ವೀಡಿಯೋಸ್ ಮಾಡೋಕ್ಕೂ ತುಂಬ ಕಷ್ಟ ಇದೆ, ಆದರೆ ಒನ್ ಪಾಯಿಂಟ್ ಫೋರ್ ಸಬ್ಸ್ಕ್ರೈಬರನ್ನು ಮಾಡಿಕೊಂಡಿದ್ದಾರೆ. ತುಂಬ ತುಂಬ ಕನ್ ಆಲ್ the best ಹೇಳ್ತಾ ಆಶಾ, ಇನ್ನೂ ಇನ್ನೂ ನೀವು ಮುಂದೆ ಹೋಗಿ ನಿಮ್ಮ ಚಾನೆಲ್ನ ಬೆಳೆಸಿ, ಓಕೆನಾ? ಹಾಗೆಯೇ ಅವರ ವೀಡಿಯೋಸ್ಗೆ ಹೋಗುವ, ವೀಡಿಯೋಸ್ಗೆ ಹೋಗಿ ನೋಡ್ಕೊಂಡು ಬರುವ ಒಂದು ಸಾರಿ ನಾನು ನಿಮಗೆ ತೋರಿಸ್ತೇನೆ. ಅವರ ವೀಡಿಯೋಸ್ ಆಗಲಿ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಮಾಡ್ತಾರೆ, ಒಳ್ಳೆ ರೆಸಿಪಿಗಳನ್ನು ಮಾಡ್ತಾರೆ ಅವರು ಖಂಡಿತ. ನೋಡಿ, ಇದು ಅವರ ಚಾನೆಲ್, ರೆಸಿಪಿಗಳನ್ನು ಮಾಡ್ತಾ ಇದ್ದಾರೆ. ನಾನು ಕಾರಣಾಂತರಗಳಿಂದ ಅವರ ವೀಡಿಯೋಸ್ ನೋಡೋಕ್ಕಾಗಿಲ್ಲ, ಪರ್ಸನಲ್ ಪ್ರಾಬ್ಲಮಿಂದ ನೋಡೋಕ್ಕಾಗಿಲ್ಲ. ಖಂಡಿತ ವಾಚ್ ಮಾಡ್ತೀನಿ ಆಶಾ, ಖಂಡಿತ ಇವತ್ತು ಸ್ವಲ್ಪ ವಾಚ್ ವಾಚ್ ಮಾಡ್ತೀನಿ ನಾನು. ಆದರೆ ನೋಡಿ, ಇದು ಅವರ ಚಾನೆಲ್. ವಾಚಿಂಗ್ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ, ಓಕೆನಾ? ನೋ ಟೆನ್ಷನ್ ಆಶಾ, ಓಕೆನಾ? ನಿಮ್ಮ ಚಾನೆಲ್ನು ಆದಷ್ಟು ಬೇಗ ಎತ್ತರಕ್ಕೆ ಬೆಳೆಯಲಿ. ಹಾಗೆಯೇ ಶಾರ್ಟ್ಸ್ ವಿಡಿಯೋ ಇದೆ ನೋಡಿ, ತುಂಬ ಶಾರ್ಟ್ಸ್ ವಿಡಿಯೋ ಇದೆ.
ನೋಡಿ, ಯಾರೇ ಏನೇ ಬ್ಯಾಡ್ ಕಮೆಂಟ್ ಆಗಲಿ, ಏನೇ ಬಂದರೂ ಟೆನ್ಷನ್ ಮಾಡಬೇಡಿ. ಯಾವುದಕ್ಕೂ ಮುಂದುವರಿತಾ ಇರಿ ಚಾನೆಲ್ನ. ಶಾರ್ಟ್ಸ್ ವಿಡಿಯೋ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ ನೋಡಿ. One K one K views ಹೋಗಿದೆ. ಚೆನ್ನ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ, ತುಂಬ ಕಷ್ಟಪಡ್ತಾಯಿದ್ದಾರೆ ಅವರು ಕೂಡ. ಅವರಿಗೂ ನೀವು ಹೋಗಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ, ನಿಮ್ಮಿಂದ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ನಮಗೆ ಎಷ್ಟು ಸಪೋರ್ಟಾಗಿ ನಿಂತಿದ್ರೆ ಅವ್ರಿಗೂ ಹಾಗೆಯೇ ಸಪೋರ್ಟಾಗಿ ನಿಲ್ಲಿ ಅಂತೇಳಿ ಕೇಳ್ತೀನಿ. ನೋಡಿ, ಆಶಾ ಕಿಚನ್ ವ್ಲಾಗ್ಸ್ ಯಾರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಅವರಿಗೆ ಕಮೆಂಟ್ ಹಾಕಿಬಿಡಿ, ಓಕೆನಾ? ಹ್ಞೂ ನೋಡಿದ್ರಲ್ವ ಫ್ರೆಂಡ್ಸ್, ಹಾಗೆಯೇ ಲೈವ್ ಮಾಡ್ತಾರೆ ಅವರು. ಇದು ಲೈವ್ ಇದ್ದವ್ರದ್ದು ಲೈವ್ ಮಾಡ್ತಾರೆ. Asha and kitchen, Asha kitchen and vlogs ಅವರ ಚಾನೆಲ್ಗೆ ಒಂದು ಸರಿ ಭೇಟಿ ಕೊಡಿ, ಓಕೆನಾ? ನೋಡಿದ್ರಲ್ಲ friends, Asha kitchen and vlogs ಅವರ ಚಾನೆಲ್ಗೆ ಒಂದು ಸರಿ ಭೇಟಿ ಕೊಡ್ತೀರಲ್ವ? ಖಂಡಿತ ಕೊಡಿ, ಖಂಡಿತ ಕೊಡ್ತೀರಾ ಅಂತಲೇ ಗೊತ್ತು, ಸಪೋರ್ಟ್ ಮಾಡ್ತೀರಾ ಅಂತಲೂ ಗೊತ್ತು, ನೀವು ಸಪೋರ್ಟ್ ಮಾಡ್ತೀರಾ. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಓಕೆನಾ? ಹಾಗೆಯೇ ಯಾವುದೇ ಅದಕ್ಕೂ ತಲೆ ಕೆಡಿಸ್ಕೋಬೇಡಿ, ಯಾವುದೇ ವಿಷಯ ಬಂದು ತಲೆ ಕೆಡಿಸ್ಕೋಬೇಡಿ. ತಲೆ ಕೆಡ್ಸೋಕ್ಕಂತಲೇ ಹುಟ್ಟುತ್ತಾರೆ ಕೆಲವೊಬ್ಬರು, ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಬೆಳೆಯುವವರನ್ನು ಕಂಡ್ರೆ ಆಗಲ್ಲ, ಅದಂತೂ ಸತ್ಯ. ಏನೇನೋ ಹುಳ ಬಿಟ್ಕೋತಾರೆ, ಅವರೇ ಅವರೇ ಹುಳ ಬಿಟ್ಕೋತಾರೆ. ನೋ ಟೆನ್ಷನ್, ನಾವು ಟೆನ್ಷನ್ ಮಾಡೋಂಗಿಲ್ಲ, ಓಕೆನಾ? ನೋಡಿದ್ರಲ್ವ ಆಶಾ ಕಿಚನ್ ಆ್ಯಂಡ್ ವ್ಲಾಗ್ಸ್ ಅವರ ವೀಡಿಯೋಸನ್ನು. ಬನ್ನಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ಗೆ ಕಮೆಂಟ್ ಹಾಕಿ. ನೆಕ್ಸ್ಟ್ ನಮ್ಮ ಸಿಸ್ಟರ್ಸ್ ಯಾರೇ ಇದ್ರೂ ಅವರ ವೀಡಿಯೋಸ್ ಬರುತ್ತೆ, ಅವರ ಚಾನೆಲ್ನ ಪ್ರಮೋಟ್ ಮಾಡ್ತೀನಿ, ಓಕೆನಾ? ಹಾಗೆಯೇ ದುಡ್ಡು ಕೊಡುವಂಗಿಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ತೀನಿ, ಇದು ಮಾಡ್ತೀನಿ, ಪ್ರಮೋಟ್ ಮಾಡ್ತೀನಿ, ಓಕೆನಾ? ಫ್ರೀಯಾಗಿ ಪ್ರಮೋಟ್ ಮಾಡ್ತೀನಿ, ಸಾರಿ ಸಬ್ಸ್ಕ್ರೈಬ್ ಅಲ್ಲ, ಫ್ರೀಯಾಗಿ ಪ್ರಮೋಟ್ ಮಾಡ್ತೀನಿ. ದುಡ್ಡು ಬೇಡ, ಫ್ರೀಯಾಗಿ ಮಾಡು, ಆದಷ್ಟು ನಮ್ಮ ಕಡೆಯಿಂದ ಸಪೋರ್ಟ್ ಮಾಡು, ಓಕೆನಾ ಫ್ರೆಂಡ್ಸ್? ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you. ನಮ್ಮ ವೀಡಿಯೋಸನ್ನು ಯಾರ್ಯಾರು ವಾಚ್ ಮಾಡ್ತಾಯಿದ್ರ ಅವ್ರಿಗೆಲ್ರಿಗೂ ನಾನು thank you so much.